ಈಗ ಹೊಂಟಾಳ, ಮೂರ್ನಾಲ್ಕು ತಿಂಗಳ ಹೋಗ್ತಾಳ, ನಾಲ್ಕೈದು ತಿಂಗಳು ಹೋಗ್ತಾಳ ಗೊತ್ತಿಲ್ಲ. ನನಗೂ ಖುಷಿನೇ ಗೈಸ್, ಮೂರ್ನಾಲ್ಕು ತಿಂಗಳು ಆರಾಮ್, ಏನೂ ಟೆನ್ಷನ್ ಇಲ್ಲ. ಮುಗಿಸ್ಕೊಂಡು ವಾಪಸ್ ಬೆಂಗಳೂರು.
ನನ್ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Welcome back to Crazy Couples YouTube channel.
ಇಲ್ಲಿ ಕುಂತಾರ ಸ್ಟ್ಯಾಂಡ್ ಇಟ್ಕೊಂಡಂದ್ರೆ ಏನೋ ಒಂದು ಮ್ಯಾಟ್ರ್ ಐತಿ.
<laughs> Thumbnail ನೋಡ್ಯಾರಲ್ಲ, ಗೊತ್ತಾಗುತ್ತೆ.
ಹ್ಞೂ ಗೈಸ್, ತಮ್ಮನೇಲಿ ನೋಡಿರ್ತೀರಿ.
ಹ್ಞೂ.
ಏನರ ಇಂಥ ವಿಷಯ ಇದ್ರೆ ಸ್ಟ್ಯಾಂಡ್ ಇಟ್ಕೊಂಡು ಒಂದು ನಾಲ್ಕೈದು ನಿಮಿಷ ಮಾತಾಡ್ತೀವಿ ನಾವು, ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀವಿ.
ಹಾಂ, ಓಡಾಡ್ಕೊಂಡು ಮಾಡೋಕೆ ಆಗೋದಿಲ್ಲ, ನಿಮಗೂ ಕ್ಲಾರಿಟಿ ಸಿಗಂಗಿಲ್ಲ. ಒಂದು ಕಡೆ ಕುಂತು ಹೇಳಿದ್ರನ ಅದು ಗೊತ್ತಾಗೋದು.
ಏನು ವಿಷಯ ಇಲ್ಲ, ಇಷ್ಟೇ. ಈಗ ಹೋಗ್ಬೇಕು ನಾವು ಜ ಈಗ ಆ ಕಡೆ ಮನೆಗೆ. ನಮ್ಮ ಪಪ್ಪನ ಇವತ್ತು ಸ್ವಲ್ಪ ಹೊರಗೆ ಅಡ್ಡಾಡಕ್ಕೆ ಹೋಗ್ಯಾರ. ಬೆಳಗ್ಗೆಯಿಂದ ಹೋಗಿಲ್ಲ, ಅವರೇ ಬಂದಿದ್ದರು, ಇಲ್ಲೇ ಊಟ ಗೀಟ ಮಾಡ್ಕೊಂಡ್ವಿ. ಮತ್ತು ಹೋಗ್ಬೇಕಂದ್ವಿ, ಸಾಯಂಕಾಲ ಹೋದ್ರೆ ಆತು ಬಿಡು ಅಂತ. ಸೊ ಗೈಸ್, ದೀಪಾ ಅಂತೂ ತವ್ರ ಮನೆಗೆ ಹೋಗೋದು ಫಿಕ್ಸ್ ಆಯಿತು. ದೀಪಾ ಅಂತೂ ತವ್ರ ಮನೆಗೆ ಹೊಂಟಾಳೆ. ಇನ್ನು ಹೆಂಗೆ ಫಿಕ್ಸ್ ಆಯಿತು ಇಷ್ಟೇ, ಇದೇ ಹೇಳಬೇಕಿತ್ತು.
<laughs>
ನಾವು ಲಾಸ್ಟ್ ಲಾಗ್ ಮಾಡಿದ್ವಿ, ದೀಪಾ ತವ್ರ ಮನೆಗೆ ಹೋಗಲ್ಲ, ತವ್ರ ಮನೆಯವ್ರನ್ನೇ ಇಲ್ಲೇ, ಅವ್ರನ್ನ ಮಮ್ಮಿನೇ ಇಲ್ಲೇ ಕರೆಸಿ ಇಲ್ಲೇ ಬಾಣೆತನ ಮಾಡ್ತೀವಿ ಅಂತ ಹೇಳಿದ್ವಿ.
ಹಾಂ, ಇಲ್ಲೇ ನಮ್ಮ, ಹೌದು,
ಮತ್ತು ಯಾಪ್ ವಾಪಸ್ ಹೆಂಗೆ ಅಲ್ಲಿ ಹೋಗಂಗಾಯ್ತು ಅಂದ್ರೆ, ಅವ್ರ ಮಮ್ಮಿ ಆವಾಗಲೇ ಫೋರ್ಸ್ ಮಾಡಾಕತ್ತಿದ್ರು, ಇಲ್ಲೇ ಬಾ ಇಲ್ಲೇ ಬಾ ಇಲ್ಲೇ ಬಾ ಅಂತ. ಈಕೆ ಬೇಡ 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 ಇಂತ ಹಿಂಗೆ ನಾವು ಹಿಂಗಾಗಿತ್ತು. ಅದಕ್ಕೆ ಆಯ್ತು ಬಿಡು ಅಂತ ಅವರೇ ಹ್ಞೂ ಅಂದಿದ್ರು. ಈಗ ಅವರಿಗೂ ಅಲ್ಲಿ ಕರ್ಸೋದು ಇಷ್ಟ ಆಯಿತು. ದೀಪಾನು ಒಟ್ಟು ತವ್ರ ಮನೆಗೆ ಹೋಗಿದ್ದಿಲ್ಲ.
ಹೋಗಿದ್ದಿಲ್ಲ. ಈಗ ಮೂರು ವರ್ಷ, ಹ್ಞೂ, ಒಂದಿನ ಎರಡು ದಿನ ಅಷ್ಟೇ ಇದ್ದೆ.
ಹೋದರೂ ಒಂದು ದಿನ ಎರಡು ದಿನ, ಮೂರು ವರ್ಷ ಒಳಗೆ ಯಾವತ್ತು ಹೋಗಿ ಒಂದು ವಾರ ಒಂದು ತಿಂಗಳು ತವ್ರ ಮನೆಗೆ ಹೋಗೇ ಇಲ್ಲ.
ಹೌದು,
ಈಗ ಹೊಂಟಾಳ, ಮೂರ್ನಾಲ್ಕು ತಿಂಗಳ ಹೋಗ್ತಾಳ, ನಾಲ್ಕೈದು ತಿಂಗಳು ಹೋಗ್ತಾಳ ಗೊತ್ತಿಲ್ಲ. ಅದೆಲ್ಲ ಚಂದಾಗಿ ಆಗೋ ಮಟ್ಟ ಅಲ್ಲೇ ಇರ್ತಾಳೆ.
ಅದೇ ಎಲ್ಲ ಲಾಸ್ಟ್ ಲಾಗ್ ಒಳಗೆ ನೋಡಿದ್ವಿ ಎಲ್ಲ, ಎಲ್ಲರೂ ಕಮೆಂಟ್ ಮಾಡಿದ್ರಿ ತವ್ರ ಮನೇಲಿ ಆದ್ರೇ ಚಂದ, ತವ್ರ ಮನೆ.
ಈ ಮು ಹಾಂ, ನಾವು ಇದು ಫಿಕ್ಸೆಡ್ ಡಿಸಿಷನ್ ತೊಗೊಂಡಿದ್ದೆ ಅದ್ರ ಸಂಬಂಧ.
ಹಾಗೂ ಯೋಚನೆ ಮಾಡಿದ್ವಿ, ಹೌದಲ್ಲ. ಹ್ಞೂ, ಹೌದು.
ಕಮೆಂಟ್ಸ್ ನೋಡಿ
ನಾನು ಹೋಗ್ಲಾರ ಭಾಳ ದಿನ ಆಯಿತು. ಮತ್ತು ತವ್ರ ಮನೆ ಆದಂಗೆ ಆಗಂಗಿಲ್ಲ.
ಚೊಚ್ಚಲು ಬಾಣೆತನ ಹಾಂ
ತಾಯಿದೇರು, ಹಾಂ, ತವ್ರ ಮನೆ ತಾಯಿನೇ ಇಲ್ಲಿ ಬಂದು ಮಾಡಿದ್ರು ಬೇರೆ ಆಗುತ್ತಾ, ತವ್ರ ಮನೆಗೆ ಹೋಗಿನೇ ಮಾಡಿದ್ರೆ ಬೇರೆ ಆಗುತ್ತದು.
ಅಲ್ಲಿ ಹಾಗೆ ಇರಲಿ ಏನೇ ಇರಲಿ.
ಹೌದು.
ಮತ್ತು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಬೆಂಗ್ಳೂರಿಗೆ ಬಂದಿರಿ ಏನಂದ್ರೆ ಇದು ಏನು ಹುಟ್ಟಿದೂರಿಗೆ ಹಿಂಗೆ ಅಂತೀರೇನ. ನಮಗೆಲ್ಲ ಅದು ಗೊತ್ತು, ಬಟ್ ನಮಗೂ ಒಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇರ್ತಾವೆ, ಅದ್ರ ಸಂಬಂಧ ಇರಲಿ, ಅಲ್ಲೇ ಆಗಲಿ ಅಲ್ಲೇ ಚೆಂದಾಗಲಿ. ಆಕಿನೂ ಹೋಗಿಲ್ಲ, ತಾಯಿ ಜೋಡಿ ಇದ್ದಂಗೂ ಆಗಲಿ. ಬಾಣೆತನ ಫಸ್ಟ್ ಬಾಣೆತನ ಅಂದ್ರೆ ಸ್ವಲ್ಪ ಚಂದಾಗಲಿ. ಹೊಲಿ ಗಿಲಿ ಅಲ್ಲೇ ಎಲ್ಲ ಚಲೋ ಆಗುತ್ತೆ. ಆದ್ರೆ ನೀರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಲ್ಲಿ. ಏನು ನಮಗೆ ಕೇಲ್ ಐತಲ್ಲ, ಮೋಟ್ರ್ ಗೀಟ್ರ್ ಹಚ್ಚಿ ಏರಿಸ್ಬೋದು, ಆಗಲ್ಲ, ಆದ್ರೆ ಹಂಗೆ ಮಾಡ್ಬೋದು. ಟಾಯ್ಲೆಟ್ ಗೀಲೆಟ್ ಎಲ್ಲ ಕಟ್ಟಿಸ್ತಾರೆ ಅಲ್ಲಿಗೆ. ಅದ್ರದ್ದು ಒಂದು ಪ್ರಾಬ್ಲಮ್ ಇತ್ತು,
ಈಗ ನನ್ನ ಸಲುವಾಗಿನೇ ಮತ್ತು ಹೊಸದೊಂದು ಟಾಯ್ಲೆಟ್ ಕಟ್ಸಾಕತ್ತಾರ ನಮ್ಮ ಮಮ್ಮಿ.
ಅದರದ್ದೇ ಮೇನ್ ಪ್ರಾಬ್ಲಮ್ ಇತ್ತು ಹೋಗಾಕ.
ಹೌದು,
ಅದ್ರ ಸಂಬಂಧ
ಇವಾಗ ಡೆಲಿವರಿ ಆದ್ರೂ ಹೊರ್ಗಡೆನೇ, ಈಗ ಗೊತ್ತಲ್ಲ ಊರ ಕಡೆ ಹೆಂಗಂತ, ಎಲ್ಲರೂ ಹೊರ್ಗಡೆನೇ ಹೋಗ್ಬೇಕು. ಅದಕ್ಕೆ ಆಗಂಗಿಲ್ಲ ಹೊರಗೆ ಹೋಗಕ್ಕಂತಂದು ಈಗ ನನ್ನ ಸಂಬಂಧ ಒಂದು ಹೊಸದು ಟಾಯ್ಲೆಟ್ ಕಟ್ಸಕತ್ತಾರ ನಮ್ಮ ಮಮ್ಮಿ. ಇನ್ನೂ ರೆಡಿ ಮಾಡಿಲ್ಲ, ನಾ ಮಾಡ್ತಾರೆ. ನಾನು ಅಲ್ಲಿ ಹೋದ್ಮ್ಯಾಗ.
ಮಾಡ್ತೀನಿ ಅಂದಾರ, ಮಾಡ್ತೀನಿ ಅಂದಿದ್ದಕ್ಕೆ ಕಳ್ಸಕತ್ತಿದ್ದೆ.
ಹಾಂ, ಹೌದು.
ಹಾಂ, ಟ ಅದ್ರ ಸಂಬಂಧ ಆಕಿ ಒಪ್ಕೊಂಡಿದ್ದು ಬರ್ತೀನಂತ. ಅಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡತ್ತೆ, ಚಂದಾಗಿ ಆಗ್ಬೇಕಂತ.
ಹ್ಞೂ
ಇಷ್ಟೇ. ಮತ್ತು ಇದೆಲ್ಲ ಯೋಚನೆ ಮಾಡಿದ ಮೇಲೆ, ನಿಮ್ಮೆಲ್ಲ ಕಮೆಂಟ್ಸ್ ನೋಡಿದ ಮೇಲೆ, ಅವ್ರ ಮಮ್ಮಿನೂ ಆಯ್ತು ಇಲ್ಲೇ ಬಂದರೆ ಚಲೋ ಅಂತ ಅವರು ಖುಷಿ ಆದಮೇಲೆ, ನಮ್ಮ ಮನ್ಯಾಗ ಕೇಳಿಂದ ನಮ್ಮ ಮಮ್ಮಿ ಭಾಳ ಭಾಷಣ ಹೊಡೆದ್ಲು.
ಹ್ಞೂ
ನಿನಗೆ ಗೊತ್ತಿಲ್ಲ, ತವ್ರ ಮನ್ಯಾಗ ಅವ್ರು ಖಾರ ರೊಟ್ಟಿನೇ ಉಣ್ಲಿ, ಬೇಕಾದ ಚಲೋನೇ ಉಣ್ಲಿ, ಅವ್ರು ಕೆಟ್ಟದೇ ಉಣಿಸ್ಲಿ, ತವ್ರ ಮನ್ಯಾಗ ಆದಂಗೆ ಇಲ್ಲಿ ಆಗಲ್ಲ, ನಾ ಮಾಡಿದರೂ ಆಗಲ್ಲ, ನೀ ಲಕ್ಷ ಕೊಟ್ಟು ಆಳು ಹಚ್ಚಿ ಮಾಡಿಸ್ನಂದ್ರು ಆಗಲ್ಲ, ಅಲ್ಲೇ ಮಾಡ್ಸಿದ್ದು ಚಂದ ಹಂಗೆ ಹಿಂಗೆ ಅಂತ ಹೇಳಿದ್ರು. ಭಾಳ ಬುದ್ಧಿ ಮಾತು ಹೇಳಿದ್ರು. ಆಯ್ತು ಕ ಅಲ್ಲೇ ಕಳ್ಸಮ್ಮ ಅಂತ ಫಿಕ್ಸ್ ಆದ್ವಿ ಗೈಸ್. ದೀಪಾ ತವ್ರ ಮನೆಗೆ ಅಲ್ಲೇ ಹೊಕ್ಕಾಳ. ಮೂರು ನಾಲ್ಕು ತಿಂಗಳು ನಾ ಏನು ಮಾಡಲಿ ಅಂತ ಕಮೆಂಟ್ ಹಾಕ್ರಿ ನೀವು.
<laughs> ನನಗೆ ಗುಡ್ ನ್ಯೂಸು, ಇವ್ನಿಗೆ ಬ್ಯಾಡ್ ನ್ಯೂಸ್.
ಹೋಗೋಣ.
ಅದು ಅದೇ ಒಬ್ಬ
ಆಕಿ ಗುಡ್ ನ್ಯೂಸ್ ಅಂತ ನಾನು ಬಿಟ್ಟು ಹೋಗೋದು ಗುಡ್ ನ್ಯೂಸ್ ಅಂತ.
ಅಲ್ಲ.
ನೈಸ್ ನೈಸ್ ನೈಸ್.
ಅಲ್ಲ, ತವ್ರ ಮನೆಗೆ ಹೋಗೋದು ಅಂದ್ರೆ ಖುಷಿ ಅಂತ.
ಆಕಿ ಆಕಿ ಖುಷಿ, ನಾನು ಬಿ ನಾನು ಬಿಟ್ಟು ಹೋಗೋದು ಆಕಿ ಖುಷಿ ಗೈಸ್.
ಹಂಗಲ್ಲ ಪ್ರೇಮು, ಹಂಗಲ್ಲ,
ಹ್ಞೂ
ತವ್ರ ಮನೆಗೆ ಹೊಂಟಿನಂತ ಹಂಗ.
ಏನು ಸುಮ್ಮ ಕಾಮಿಡಿ ಮಾಡಾಕತ್ನಾ? ಇಷ್ಟಕ್ಕೆ ಸೀರಿಯಸ್ ಆತೇನು?
ಹ್ಞೂ
ಹಾಂ, ನನಗೂ ಖುಷಿನೇ. ಹಾಂ, ಅವ್ರ ಮಮ್ಮಿ ಜೋಡಿ ನನಗೂ ಖುಷಿನೇ ಗೈಸ್. ಮೂರು ನಾಲ್ಕು ತಿಂಗಳು ಆರಾಮ್, ಏನೂ ಟೆನ್ಷನ್ ಇಲ್ಲ, ಫುಲ್ ಎಂಜಾಯ್ ಗೈಸ್. ಮೂರು ನಾಲ್ಕು ತಿಂಗಳು
ಗೊತ್ತೈತೆ ಎಂಜಾಯ್ ಯಾವಾಗ ಹೋಗ್ತೀನಿ ಅಂತ ಗೊತ್ತಾಗೈತೆ ಅಂತ ಅನ್ನಿಟ್ಟು ಅಲ್ಲಿ ಯಾವಾಗಿಂದನೂ ಸಪ್ಪಗ ಅದಾನ ಒಟ್ಟ.
ವ್ಲಾಗ್ ಮಾಡ್ತಿರ್ತೀನಿ. ಹಾಂ, ಈಗ ಸಪ್ಪಗಾಗಿಲ್ಲ.
ಒಬ್ರಿಗೆ ಗೆಸ್ ಮಾಡಿದ್ರಿ ದೀಪಾ ತವ್ರ ಮನೆಗೆ ಹೊಂಟಿರ್ಬೋದು, ಅದಕ್ಕೆ ಹಂಗೆ ಅದಾನ ಅಣ್ಣ ಬೇಜಾರಲ್ಲಿ ಅಂತ ಕರೆಕ್ಟಾಗಿ ಗೆಸ್ ಮಾಡ್ಯಾರ ಅವರು. ಹೌದು, ಅವತ್ತಿಂದನೂ
ಹ್ಞೂ, ಇರಲಿ, ಆ ಬೇಜಾರು ಆಗಿ ಐತಿ, ಆದ್ರೆ ಅದನ್ನು ಇದು ಬೇಜಾರು ಅಂದ್ರೆ
ಮೂರು ವರ್ಷ ಒಳಗೆ ನಾವು ಒಂದು ವಾರ ಎಲ್ಲಿ ಬಿಟ್ಟಿದ್ದಿ ಇಲ್ಲ, ನಾವಿಬ್ಬರು ಎಲ್ಲಿ ಬಿಟ್ಟಿಲ್ಲ.
ಒಂದು ವಾರ ಎಲ್ಲಿ ಎರಡು ದಿನ ಲಾಸ್ಟ್ ನಾವು.
ಅದು ಎರಡು ದಿನ ಲಾಸ್ಟ್, ಅಷ್ಟು ಲಾಸ್ಟ್.
ಅದು ಒಂದು ಸಲ ಕಳಿಸಿದ್ದೆ ಅಲ್ಲೇ ಹೋಗ್ಬಾ ಅಂತ.
ಹ್ಞೂ
ಒಂದು ವಾರ ಹೋಗಿದ್ವಿ ಊರಿಗೆ ಸೂಟಿ ಒಳಗೆ, ಅವಾಗ ಕಳಿಸಿದ್ದೆ. ಅದು ಬಿಟ್ಟರೆ ಅಲ್ಲಿ ಕಳಿಸಿದ್ದಿಲ್ಲ. ಹೋಗಲಿ ಇರಲಿ, ಆರಾಮ. ಅವ್ರ ಮಮ್ಮಿಗೂ ಖುಷಿ ಆಗುತ್ತೆ, ಅವ್ರ ಅಣ್ಣಗೂ ಖುಷಿ ಆಗುತ್ತೆ, ಆಕಿಗೂ ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ನನಗೂ ಏನಿದೆಯಲ್ಲ ನನಗೂ ಖುಷಿ ಆಗುತ್ತೆ. ನಾನು ಅಲ್ಲೇ ಇರ್ತೀನಿ, ಮನೆ ಬಾಜುನೇ ಹೋಗೋದು ಬರೋದು ಮಾಡ್ತೀನಿ. ಬಟ್ ಒಂದು ಸ್ವಲ್ಪ ದಿನ ಆಕಿಂದ ಒಂಬತ್ತು ತಿಂಗಳ ಮಟ್ಟ ನಾ ಒಂದು ಸ್ವಲ್ಪ ತಲೆ ನಂದು ಹೀಗೆ ಔಟ್ ಆಗಿಬಿಟ್ಟೈತೆ. ನಿಮ್ಮ ಮುಂದೆ ಹೇಳ್ಬಾರ್ದು ನನಗೆ, ನಾ ಬೇ ನನ್ನ ಬೇಜಾರು ಹೇಳ್ಕೊಳಲ್ಲ, ಇರಲಿ. ನಾ ಎರಡು ಮೂರು ತಿಂಗಳು ಏನು ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಆಮೇಲೆ ಲಾಗ್ ಮಾಡ್ತಿರ್ತೀನಿ, ಒಬ್ಬನೇ ಲಾಗ್ ಮಾಡ್ತಿರ್ತೀನಿ ಗೈಸ್. ಇಷ್ಟ ಬಂದಲ್ಲಿ ಹೋಗ್ತಿರ್ತೀನಿ. ಒಂದೇ ಕಡೆ ಮನ್ಯಾಗಂತೂ ಇರೋಕ್ಕಾಗಲ್ಲ ನನಗೆ. ನಾವಿಬ್ಬರು ಇರ್ತಿದ್ವಲ್ಲ ಮುದ್ದೆಬಾಳ್ದಾಗ, ನಾವಿಬ್ಬರು ಇದ್ರೂ ಬೇಸ್ರ ಆಕ್ಕಿತ್ತು ಅಲ್ಲಿ ಚಂತನ ಟೈಮ್ ಇದು ಮಾಡಿ ಮಾಡಿ ಮಾಡಿ.
ಹ್ಞೂ
ನಮ್ಮ ಮಮ್ಮಿಗರ ಇಲ್ಲ ಒಬ್ಬನೇ ನಮ್ಮ ಮಮ್ಮಿ ಕರ್ಕೊಂಡು ಅಡ್ಡಾಡ್ತೀನಿ, ಇಲ್ಲ ಒಬ್ಬನೇ ಊರು ಊರು ಸುತ್ತೀನಿ, ಒಂದು ಸ್ವಲ್ಪ ತಲೆ ಇದು ಮಾಡ್ಕೋತೀನಿ.
ಫೋನಿಗೆ ಹಚ್ತಿರ್ತೀನಿ, ಆಮೇಲೆ ಅಲ್ಲೇ ಇರ್ತೀನಿ ಒಂದು ಒಂದು ವಾರ ಗೈಸ್. ಅಂದ್ರೆ ಒಂದು ಸ್ವಲ್ಪ ಇದು ಅಷ್ಟು.
ನೋಡ್ತೀನಿ. ನನಗೂ ಆದ್ರೆ ಈಗ ನನಗೂ ಆದ್ರೆ ನಾನು ಅಲ್ಲಿ ಲಾಗ್ ಮಾಡ್ತೀನಿ, ಲಾಗ್ ಕಂಟಿನ್ಯೂ ಮಾಡ್ತೀನಿ. ಪ್ರೇಮು ಇಲ್ಲಿ ಮಾಡ್ತಾನೆ, ನಾನು ನಮ್ಮ ತವ್ರ ಮನ್ಯಾಗ ಲಾಗ್.
ಹ್ಞೂ ಕಪಲ್ಸ್ ಲಾಗ್ ದೀಪಾ, ನೀವು ನಾನು ನಾ ಲಾಗ್ ಮಾಡಿದ್ರೆ ನೋಡಲ್ಲ, ಆ್ಯಕ್ಚುಲಿ ದೀಪಾ ಲಾಗ್ ಮಾಡಿದ್ರೆ ನೋಡ್ತೀರಿ ನೀವು.
ಏ ಇಲ್ಲ.
ಇಲ್ಲ ಹಂಗಲ್ಲ, ತವ್ರ ಮನ್ಯಾಗ ಹೋಗಿ ಅಂದ್ರೆ ಅವರು ಸ್ವಲ್ಪ ನೋಡ್ತಾರೆ ಏನು ಮಾಡಾಕತ್ತಾಳ ದೀಪ, ಏನು ಮಾಡಾಕತ್ತಾಳ ತವ್ರ ಮನೆಗೆ ಹೋಗಿ ಅಂತ ಅವ್ರಿಗೂ ನೋಡ್ಬೇಕಂತಿರುತ್ತಲ್ಲ.
ಹಾಂ ಹ್ಞೂ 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 ಕ್ಯೂರಿಯಾಸಿಟಿ ಇರುತ್ತೆ, ಏನೇನು ಮಾಡಾಕತ್ತಾಳ ದೀಪವ್ವ. ಹ್ಞೂ
ಅದಕ್ಕೆ ಆಕಿ ಕಪಲ್ಸ್ ಲಾಗ್ ಒಳಗೆ ಆಕಿನೂ ಡೈಲಿ ಲಾಗ್ ಮಾಡ್ತಾಳೆ.
ಹ್ಞೂ ಹಾಂ ಯಾವಾಗ ಹಾಂ
ಡೈಲಿ ಇಲ್ಲಾಂದ್ರೆ ಏನರ ಎರಡು ದಿನಕ್ಕೆ ಒಂದಾದರೂ ಮೂರು ದಿನಕ್ಕೆ ಮಾಡ್ತಾ ಇರ್ತಾಳೆ. ಹಾಂ, ನಾವು ದೇಶ ಸುತ್ತಮ್ ಗೈಸ್, ನಾವು ಊರು ಊರು ಸುತ್ತಕ್ಕೆ ಹೋಗಮ್ ನಾವು. ಈ ಸದ್ಯ ಎಲ್ಲಿಗೆ ಹೋಗಮು, ನಮ್ಮ ಅಣ್ಣಾರ ಮನೆಗೆ ಹೋಗಮು.
ಬರ್ತಾರೀಗ ನಮ್ಮ ಮನ್ಯಾಗ ಇಲ್ಲ, ನಮ್ಮ ಮಮ್ಮಿ ಇಲ್ಲ, ನಮ್ಮ ಅಣ್ಣ ಇಲ್ಲ, ಕರ್ಯಾಕೆ ಬರ್ತಾರೆ.
ಕರ್ಯಾಕೆ ಬರ್ತಾರೆ, ಬಂದಾಗ ಅದನ್ನು ತೋರಿಸ್ತೀವಿ ನಿಮ್ಗೆ.
ಬಂದು ಕರ್ಕೊಂಡು ಹೋಗ್ತಾರೆ. ಈ ಈ ವೀಕಿಲ್ಲ ನೆಕ್ಸ್ಟ್ ವೀಕ್. ಇವಾಗ ಅಮಾವಾಸ್ಯೆ ಒಂದು ಬಂತಲ್ಲ, ಅದಕ್ಕೆ ಸ್ವಲ್ಪ ಕೇಳಿಕೊಂಡು ಬರ್ತೀನಿ ಅಂತ, ದೊಡ್ಡೋರಿಗೆ ಕೇಳಿಕೊಂಡು ಬರ್ತೀನಿ ಅಂದಾರೆ ನಮ್ಮ ಮಮ್ಮಿ.
ಏಳರಾಗೆ ಕಳಿಸ್ಬೇಕು ಈಗ, ಮತ್ತೆ ಏಳು ಮುಗಿದು ಅಂದ್ರೆ ಎಂಟರಾಗ ಕಳ್ಸಕ್ಕೆ ಬರೋಲ್ಲ.
ಹ್ಞೂ ಹೌದು, ಎಂಟರಾಗ ಹೋಗೋಕೆ ಆಗಂಗಿಲ್ಲ ಈಗ ಏಳರಾಗ.
ಆಮೇಲೆ ಒಂಬತ್ತರಾಗ ಕಳಿಸ್ಬೇಕು, ಒಂಬತ್ತರಾಗೂ ಬೇಡ ಆ ಟೈಮ್ ಒಳಗೆ ಜರ್ನಿ ಮಾಡೋದು.
ಹತ್ತನೇ ಹತ್ತನೇ ತಾರೀಕಿಗೆ ತನಕ ಡೇಟ್ ಐತಿ. ಹ್ಞೂ
ಹೀಗೆ ಮಾಡ್ಬೋದಿಲ್ಲ ಅಂತ ಡಾಕ್ಟ್ರಿಗೆ ಕೇಳಿಕೊಂಡು ಟ್ರೈನ್ ಸೇಫಾ ಬಸ್ಸಾ ಏನು ಹೆಂಗೆ ಅಂತ ಸೇಫಾಗಿ ಹೋಗಿ ಮುಗಿಸ್ಕೊಂಡು ವಾಪಸ್ ಬೆಂಗಳೂರು.
ಹ್ಞೂ
ಓಕೆ ಗೈಸ್, ಹಾಂ ಬರ್ರಿ ಅಲ್ಲಿ ನಮ್ಮ ಅಣ್ಣಾರ ಮನೆಗೆ ಹೋಗಿ ದೀಪ ಬೆಳಗ್ಗೆ ನಿನ್ನೆ ಇವತ್ತು ಬೆಳಗ್ಗೆ ಅಂದ್ರೆ ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಿ ಜಾಮೂನ್ ತಂದಿದ್ದೆ.
ಅಯ್ಯಯ್ಯಯ್ಯ
ಅದಕ್ಕೆ ಜಾಮೂನ್ ಮಾಡ್ಯಾಳ ಸದ್ಯ ಒನ್ ಅವರ್ ಒಳಗೆ ಮಾಡಿಬಿಟ್ಟಾಳ. ನಾನು ನಾಲ್ಕೂವರೆಗೆ ಹೋಗೀನಿ, ಐದು ಐದುವರೆಗೆ ತಳಗೆ ಬಾ, ಹ್ಞೂ ಆ ಕಡೆ ಮನೆಗೆ ಹೋಗು ಬಂದೀನಿ. ಐದುವರೆಗೆ ಬಂದೀನಿ, ಬಂದಿದ್ದಿಲ್ಲ. ಯಾಕೆ ಬಂದಿಲ್ಲ ಅಂತ ಬರ್ತಿರ್ಬೇಕಂತ ನಿಂತೆ, ಮ್ಯಾಲೆ ನಿಂತು ಬಾಯಿ ಇಲ್ಲ ಅಂತ ಜಾಮೂನ್ ಮಾಡೀನಿ ಅಂತ ಕರ್ದು ಒನ್ ಅವರ್ ಒಳಗೆ ಮಾಡಿಬಿಟ್ಟಾಳ ಜಾಮೂನು. ಮಾಡ್ಬೋದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ಆದ್ರೆ ಅಷ್ಟು ಫಾಸ್ಟ್ ಮಾಡ್ಯಾಳ, ನನಗೆ ವಿಚಿತ್ರ ಆಯ್ತು. ಜಾಮೂನ್ ತೊಗೊಂಡು ಅಲ್ಲಿಗೆ ಹೋಗಿ ಅವ್ರಿಗೆ ಟೇಸ್ಟ್ ಮಾಡಿಸಿ ಏನೇನು ಮಾಡಾಕತ್ತಾರೆ ಏನೇನಿಲ್ಲ ನೋಡ್ಕೊಂಬರಮ್ ಬರ್ರಿ.
ನೋಡ್ಕೊಂಡು ಬರಮ್ ಬರ್ರಿ.
ಈಗ ನಮ್ಮ ಮಮ್ಮಿ ಪಪ್ಪ ಇರೋ ಮಟ್ಟ ಅಂತೂ ನಾ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವ್ರ ಜೊತೆನೇ ಇರ್ಬೇಕು. ನನಗೆ ಅಷ್ಟು ಇಷ್ಟ, ಅವ್ರ ಜೊತೆನೇ ಇರೋಕೆ ಇಷ್ಟ.
ಹೌದು,
ಅದಕ್ಕೆ ಇವತ್ತೂ ನಮ್ಮ ಪಪ್ಪ ಇಲ್ಲ, ಹೊರಗೆ ಹೊರಗೆ ಹೋಗ್ಯಾರ ಅವ್ರು ಅಡ್ಡಾಡಕ್ಕೆ, ಬಂದಿಲ್ಲ, ಆಮೇಲೆ ಬರ್ತಾರೆ ಅಂತ ಫೋನ್ ಮಾಡಿದ್ದೆ.
ಇನ್ನೂ ಬಂದಾರ ಎಲ್ಲ ಗೊತ್ತಿಲ್ಲ ಅವರು. ಹೌದಾನ? ಹ್ಞೂ ಹ್ಞೂ
ನಮ್ಮ ಮಮ್ಮಿ ಬಂದಿದ್ದರು ವಾಪಸ್. ಈಗ ಒಂದೆರಡು ಮೂರು ಅವರ್ ಆಯ್ತು ಹೋಗಿ. ಈಗ ಅವರು ಎರಡೂವರೆ ಈಗ ಹೋಗ್ಯಾರ, ಈಗ ನಾಲ್ಕೈದು ಆಗೈತಿ. ಅಲ್ಲಿ ಹೋಗುಮು, ಊಟ ಗೀಟ ಅಡುಗೆ ಇದ್ರೆ ಇಲ್ಲೇ ಬರುಮು, ಅಲ್ಲೇ ಮಾಡ್ಕೊಂಬರುಮು.
ಇಲ್ಲಿ ಐತೆ ಅಡಿಗೆ.
ಬರ್ರಿ, let's go. ನೀವು ಇರ್ರಿ ನಮ್ಮ ಜೊತೆಗೆ,
ಬರ್ರಿ. ಮತ್ತಿನ್ನ ಏನೇನು ಡೌಟ್ಸ್ ಅದಾವ ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿರಿ.
ಇಷ್ಟು ಜಾಮೂನ್ ಹಾಕೊಂಡಿವಿ, ಅವು ಇನ್ನೊಂದು ಸ್ವಲ್ಪ ನೆನಿಬೇಕು. ಅಷ್ಟು ಇದ್ರಾಗ ಹಾಕೋಬೇಕಂತ ಮಾಡಿದ್ವಿ, ಆದ್ರೆ ಅದು ಒಂದು ಸ್ವಲ್ಪ ಡಬ್ಬಿ ಒಡೆದೈತಿ, ಅದಕ್ಕೆ ಇದ್ರಾಗ ಹಾಕೊಂಡು ಹೊಂಟಿವಿ. ಎಷ್ಟು ಹಿಡಿತಾವ ಅಷ್ಟು. ಇನ್ನೊಂದು ಸ್ವಲ್ಪ ಇದ್ರಾಗೆ ಅದಾವು, ಇಷ್ಟು ಅದಾವ ಇನ್ನ ಇದ್ರಾಗ ನೆನಿಬೇಕು ಅವಿನ ರಸ. ನಡಿ ತೊಗೊಂಡು ನಡಿ.
ಮತ್ತೆ ಮತ್ತೆ ಈಗ ಜಸ್ಟ್ ಬಂದೀವಿ. ಇಷ್ಟೊತ್ತು ಮಕ್ಕೊಂಡಾರ ಅಂತ ಈಗ ಎದ್ದಾರ. ನಾನು ನಾ ಐದ್ನಿ ಅಂದ್ರೆ ಮಕ್ಕೊಳಕ್ಕೆ ಬಿಡ್ತಿದ್ದಿಲ್ಲ. ನಾನು ಅಂಜಿಕೆಗೆ ನಮ್ಮ ಮಮ್ಮಿ ಈ ಕಡೆ ಬರ್ತಿ ಬರ್ತೀನಿ ಅಂತ ನೀವನ ಮಾಡಿ ಬಂದಾಳ.
ಮಧ್ಯಾಹ್ನ ಹೇಳತ್ತೀನಿ, ಮಧ್ಯಾಹ್ನ ಅಲ್ಲೇ ಇದ್ರು, ಊಟ ಗೀಟ ಮಾಡಿದ್ರು. ಒಂದು ಸ್ವಲ್ಪ ಅಡ್ಡಾಗ್ಯಾರ, ಅಣ್ಣನೂ ಅಡ್ಡಾಗ್ಯಾನ, ಅಕ್ಕನ ಅಡ್ಡಾಗ್ಯಾಳ, ಆಂಟಿನೂ ಅಡ್ಡಾಗ್ಯಾರ, ಎಲ್ಲರೂ ಅಡ್ಡಾಗ್ಯಾರ. ನಾವು ಮನೆಗೆ ಕೊಟ್ಟಿಲ್ಲ, ಕಿರಿಕಿರಿ ಓಡ್ ಬಂದು ಇಲ್ಲಿ ಮುಕ್ಕೊಂಡಾರ. ಹೀಗಿಂದ
ಮಧ್ಯಾಹ್ನ ಬರಕತ್ತಿದ್ದೆ ಹೊಲ್
ಒಟ್ಟ ಮನೆಗೆ ಸಿಗಲ್ಲ ಮಕ್ಕಳವ್ರಿಗೆ.
ಚಲೋ ಆಗ್ಯಾವ್ರಿ.
ಸ್ವಲ್ಪ ಸ್ವಲ್ಪ ದಿವಸ ಆಗ್ಯಾವ. ಇನ್ನೊಂದು ಸ್ವಲ್ಪ ಇಲ್ಲಿ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ನಿಲ್ಲಿಬೇಕು.
ಹಾ, ಇನ್ನ ಸ್ವಲ್ಪ ನೆನಿಬೇಕಣ್ಣ.
ಇಲ್ಲೇನಿಲ್ಲ, ಇಲ್ಲಿ ಹಾಕಿಬಿಡ್ತೀನಿ ನೆಟ್ಟೆ ನಾನು.
ಹ್ಮ್
ನೋಡು, ಟೇಸ್ಟ್ ನೋಡು.
ನೆನದ್ರ ಇನ್ನ ಭಾರಿ ಅಕ್ಕಾವ, ನಾ ಸಾಫ್ಟ್ ಅಕ್ಕಾವ ನೆನದ್ರ. ನೆನ್
ಹ್ಮ್ ಮಸ್ತ್.
ಫೋನ್ ನೋಡಕತ್ತಾರ ನೋಡ್ರಿ.
ಗೈಸ್, ನಿನ್ನೆ ಅಂತೂ ಸಿಗ್ಲಿಲ್ಲ ಮಾಲ್ ಒಳಗೆ ವುಡ್ಲ್ಯಾಂಡ್. ಇವತ್ತು ಆನ್ಲೈನ್ ಒಳಗೆ ತರ್ಸಿವಿ. ಹಾಕೊಂಡು ರುಬ್ಬ್ಯಾಡಿ ತೊಗೊಂಬಂದಾರ ಈ ಸತಿ. ಒಂದು ಒಂದ ದಿನದಾಗ ಹೇಲ್ ಹಚ್ಬಿಟ್ರಿ. ಗೈಸ್, ಊಟ ಮಾಡಿ ವಾಕಿಂಗ್ ಬಂದೀವಿ. ನಾನು, ನಮ್ಮ ಮಮ್ಮಿ, ದೀಪಾ ಮೂರು ಜನ. ನಮ್ಮ ಅಣ್ಣ ಅವರು ಬರಲಿಲ್ಲ, ಅದಕ್ಕೆ ನಾವು ಮೂರೇ ಜನ ಬಂದೀವಿ. ವಾವ್, ನೋಡ್ರಿ ಗೈಸ್.
ಹ್ಮ್, ಇಲ್ಲೆಲ್ಲ ಹಂಗೆ ಹಾಕ್ತಾರ
ಹ್ಞೂ ಮಸ್ತ್ ಆಗ್ಯಾರಲ್ಲ. ಒರಿಜಿನಲ್ ಏನು ಪ್ಲಾಸ್ಟಿಕ್ದ ಹೂವು?
ಒರಿಜಿನಲ್ ಒಣಗಿ.
ಒರಿಜಿನಲ್. ಇದೇ ನಮ್ಮ ಕಂಪ್ನಿ ದಾರಿ ಗೈಸ್. ನಾ ಕೆಲಸ ಮಾಡಕ್ಕೆ, ನಾ ಕೆಲ್ಸಕ್ಕೆ ಹೋಗೋ ಕಂಪ್ನಿದ ರೂಟ್ ಇದೆ. ಬಟ್ ಹಿಂಗೆ ಬರ್ತಿದ್ದಿಲ್ಲ, ಇಲ್ಲಿ ಮೇನ್ ರೋಡ್ ಐತಿ. ಹಿಂಗ ಸೀದಾ ಹಿಂಗೆ ಹೋಗ್ತಿದ್ವಿ ಕಂಪ್ನಿಗೆ. ಈ ರೋಡ್ ನೋಡೋಣ, ನೆನಪಾಗತ್ತದು. ಸ್ಟುಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Love you all, take care, bye.